ಗ್ಯಾರಂಟಿ ಭಾಗ್ಯಗಳಿಂದಲೇ ಮತ ಸೆಳೆಯುವ ನಿಟ್ಟಿನಲ್ಲಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನು ಸಿದ್ಧಪಡಿಸಿದೆ. ಬಿಜೆಪಿ ಯಾವುದೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡದಿದ್ದರೂ ಮತದಾರ ಕೈ ಹಿಡಿಯುತ್ತಾನೆ ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿದರು.
ನೋಡಿ, ಇವತ್ತು ಕಾಂಗ್ರೆಸ್ಸಿನ ನಿನ್ನೆಯ ಮ್ಯಾನಿಫೆಸ್ಟೋವನ್ನು ನಾವು ನೋಡಿದಾಗ ಕಾಂಗ್ರೆಸ್ಸು ಇವತ್ತು ಕೇವಲ ಮತವನ್ನು ಸೆಳೆಯುವಂಥ ದೃಷ್ಟಿಯಿಂದ ಗ್ಯಾರಂಟಿ ಭಾಗಗಳತ್ತ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ಇವತ್ತು ಆ ಗ್ಯಾರಂಟಿಗಳ ಮುಖಾಂತರ ಜನರ ಮತವನ್ನು ಸೆಳೀತಕ್ಕಂಥ ಪ್ರಯತ್ನಕ್ಕೆ ಕಾಂಗ್ರೆಸ್ಸು ಕೈ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆದರೆ ಒಂದು ನಾವು ಯೋಚನೆ ಮಾಡಬೇಕು, ಈ ಚುನಾವಣೆ ಕರ್ನಾ ಕಳೆದ ಸಲ ಕರ್ನಾಟಕದಲ್ಲಿ ಕೂಡ ಐದು ಗ್ಯಾರಂಟಿಗಳನ್ನು ನೀವು ಘೋಷಣೆ ಮಾಡಿದಿರಿ. ಆದರೆ ಯಾವ ಗ್ಯಾರಂಟಿಗಳನ್ನು ಹಂಡ್ರೆಡ್ ಪರ್ಸೆಂಟಾಗಿ ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಮೊದಲು ಗ್ಯಾರಂಟಿಗಳಿತ್ತು, ಆಮೇಲೆ ಕಂಡೀಷನ್ ಅಪ್ಲೈಡ್ ಗ್ಯಾರಂಟಿಗಳಾಗ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ದೇಶದಲ್ಲಿ ಕೂಡ ಗ್ಯಾರಂಟಿ ಕೊಟ್ಟರಿ, ಅದ್ರ ಜೊತೆಗೆ ಹಿಂದೆ ಐದು ರಾಜ್ಯಗಳ ಏನು ಚುನಾವಣೆ ನಡೆದಿತ್ತು, ಆ ಐದು ರಾಜ್ಯಗಳಲ್ಲಿ ಕೂಡ ನೀವು ಗ್ಯಾರಂಟಿಗಳ ಬಹ ಬಹಳಷ್ಟು ಭರ್ಪೂರ ಹೇಳ್ತಕ್ಕಂಥದ್ದನ್ನು ಮಾಡಿದ್ರಿ, ಏನೇನು ಫ್ರೀ ಕೊಡ್ತೇವೆ ಅಂತೇಳಿ. ಆದರೆ ಐದು ರಾಜ್ಯಗಳಲ್ಲಿ ಮೂರು ರಾಜ್ಯಗಳು ಭಾರತೀಯ ಜನತಾ ಪಾರ್ಟಿ ಯಾವುದೇ ಗ್ಯಾರಂಟಿಯನ್ನು ಘೋಷಣೆ ಮಾಡಲಿಲ್ಲ ಅಂದರೂ ಕೂಡ ದೇಶದ ಜನತೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡುವಂಥದ್ದನ್ನು ಮಾಡಿದ್ದಾರೆ. ಇವತ್ತು ಈ ಸಾರ್ವತ್ರಿಕ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಯಾರೂ ಕೂಡ ಗ್ಯಾರಂಟಿ ಭಾಗಗಳಿಗೆ ಮೊರೆ ಹೋಗ್ತಕ್ಕಂಥದ್ದು ಆಗುವುದಿಲ್ಲ. ಯಾಕಂದರೆ ಇವತ್ತು ಎಲ್ಲರಿಗೂ ವಿಶ್ವಾಸ ಇದೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ಯಾವ ರೀತಿ ಆಡಳಿತ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಯು ಪಿ ಎ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ Bharatiya Janata Party N D A ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದ ಅವಧಿ. ಹತ್ತು ವರ್ಷಗಳಲ್ಲಿ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಒಂದು ವಾಕ್ಯವನ್ನು ನಮಗೆಲ್ಲರಿಗೂ ಕೂಡ ಹೇಳಿದರು, ದೇಶದ ಜನತೆಗೂ ಹೇಳಿದರು. ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ನಾನು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದರು. ಇವತ್ತು ಹತ್ತು ವರ್ಷಗಳ ನಿರಂತರವಾಗಿ ಸರ್ಕಾರವನ್ನು ನಡೆಸಿದ ಮೇಲೆ ಕೂಡ ಕೇವಲ ಪ್ರಧಾನಮಂತ್ರಿಗಳಲ್ಲ, ಮಂತ್ರಿಗಳಲ್ಲ, ಯಾವುದೇ ಒಬ್ಬ ಲೋಕಸಭಾ ಸದಸ್ಯರ ಮೇಲೆ ಕೂಡ ಭ್ರಷ್ಟಾಚಾರದ ಒಂದು ಕುರುಹು ಕೂಡ ಬರಲಾರದ ರೀತಿಯಲ್ಲಿ ಇವತ್ತು ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಸಂಗತಿ ದೇಶದ ಜನರ ಮುಂದಿದೆ. ನಿಮ್ದು ಯಾವುದೇ ಈ ಸುಳ್ಳು ಆಶ್ವಾಸನೆಗಳಿಗೆ, ಪಳ್ಳು ಆಶ್ವಾಸನೆಗಳಿಗೆ ಜನ ಮಾರು ಹೋಗೋದಿಲ್ಲ. ಇವತ್ತು ನರೇಂದ್ರ ಮೋದಿಯವರು ದೇಶಕ್ಕೆ ಎಷ್ಟು ಮಹತ್ವ ಅನ್ನುವಂಥದ್ದನ್ನು ದೇಶದ ಜನತೆ ಅರ್ಥ ಮಾಡ್ಕೊಂಡಿದ್ದಾರೆ. ಕೇವಲ ಭಾರತ ಅಲ್ಲ, ಇಡೀ ಜಗತ್ತಿಗೆ ಒಬ್ಬ ನಾಯಕರಾಗಿ ಇವತ್ತು ನರೇಂದ್ರ ಮೋದಿ ಹೊರಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ವಿಶ್ವಾಸ ಇದೆ, ನೂರಕ್ಕೆ ನೂರು ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಗೆಲ್ಲಿಸ್ತಾರೆ. ನಾಲ್ಕುನೂರು ಸೀಟ್ಗಳಿಂತ ಹೆಚ್ಚಿನ ನಿಮ್ಮ ಯಾವುದೋ ಇವತ್ತು ಭರವಸೆಗಳನ್ನು ಕೊಟ್ಟಿದ್ದೀರಿ, ಯಾವುದೋ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಯಾವ ಆಶ್ವಾಸನೆಗಳನ್ನು ಕೊಡುವಂಥ ಪ್ರಯತ್ನ ಮಾಡಿದಿರಿ. ಹೀಗೆ ಕರ್ನಾಟಕದಲ್ಲಿ ಕೊಟ್ಟು ಇವತ್ತು ಕರ್ನಾಟಕದ ಆರ್ಥಿಕ ಸ್ಥಿತಿಯನ್ನು ದಿವಾಳಿ ತರ ತರತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಇವತ್ತು ಗ್ಯಾರಂಟಿಗಳ ಭಾಗ್ಯದಲ್ಲಿ. ಇವತ್ತು ಮತ್ತು ನೀವು ಆ ಗ್ಯಾರಂಟಿ ಆಶ್ವಾಸನೆ ಕೊಡುವಂಥದ್ದು ಹೋಗಿರಿ, ಅದರ ಬಗ್ಗೆ ಕ್ಯಾಲ್ಕುಲೇಷನ್ ಆದರೂ ಕೂಡ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಬೇಕು. ಹೀಗಾಗಿ ಈ ಯಾವುದೇ ಭಾಗ್ಯಗಳಿಗಾಗಲಿ ಇದು ಯಾವುದೇ ಗ್ಯಾರಂಟಿಗೆ ಜನರು ಯಾವುದೇ ರೀತಿಯಾದಂಥ ಸೊಪ್ಪು ಹಾಕೋದಿಲ್ಲ. ಯಾಕಂದರೆ ಇವತ್ತು ಜನರಿಗೂ ಕೂಡ ಸ್ಪಷ್ಟತೆ ಇದೆ, ದೇಶದ ಭದ್ರತೆ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ನರೇಂದ್ರ ಮೋದಿಯವರನ್ನ, ಭಾರತೀಯ ಜನತಾ ಪಾರ್ಟಿಯನ್ನು, ಎನ್ ಡಿ ಎ ಗೌರ್ಮೆಂಟನ್ನು ಹೊರತುಪಡಿಸಿದರೆ ಇದು ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥ ಮನವರಿಕೆ ದೇಶದ ಜನರಿಗಾಗಿದೆ. ಹೀಗಾಗಿ ಇವರು ಎಷ್ಟೇ ಆಶ್ವಾಸನೆ ಕೊಟ್ಟರು ಭಾರತೀಯ ಜನತಾ ಪಾರ್ಟಿ ನಾಲ್ಕುನೂರಕ್ಕಿಂತ ಹೆಚ್ಚಿನ ಸೀಟುಗಳನ್ನು ಗೆಲ್ಲುವ ಮುಖಾಂತರ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮತ್ತೊಮ್ಮೆ ಅಧಿಕಾರ ಸ್ವೀಕಾರವನ್ನು ಹಂಡ್ರೆಡ್ ಪರ್ಸೆಂಟಾಗಿ ಮಾಡ್ತಾರೆ.
ಧಾರವಾಡಕ್ಕೆ ಸಂಬಂಧಪಟ್ಟಂಗೆ ದಿಂಗಾಲೇಶ್ವರ ಶ್ರೀಗಳು ಅಖಾಡಕ್ಕೆ ಇಳಿತೀವಿ ಅಂತೇಳಿ ನಿನ್ನೆ ಅಂದ್ರೆ ಸ್ಪಷ್ಟವಾಗಿ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಅಧಿಕೃತ ಘೋಷಣೆ ಆಗ್ತದೆ.
ನೋಡಿ, ನನಗೆ ತಮ್ಮ ಮಾಧ್ಯಮದಲ್ಲಿ ನೋಡಿರೋ ಪ್ರಕಾರ ಮತ್ತು ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿರೋ ಪ್ರಕಾರ ಅವ್ರು ಇನ್ನೂ ಕೂಡ ಎಲ್ಲಿನೂ ಆ ರೀತಿಯಾದಂಥ ಹೇಳಿಲ್ಲ, ನಾನು ನಿಲ್ತೇನೆ ಬಲ್ತೇನೆ ಅಂತಕ್ಕಂಥ ಹೇಳಿಕೆಯನ್ನು ಹೇಳಿಲ್ಲ. ನಾವು ಈಗೂ ಕೂಡ ಅಷ್ಟೇ ಸ್ಪಷ್ಟವಾಗಿದ್ದೇವೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಈ ಕ್ಷೇತ್ರದಲ್ಲಿ ಒಬ್ಬ ಉತ್ತಮ ಆಡಳಿತವನ್ನು ನಡೆಸುವಂತಕ್ಕದ್ದಾಗಿದೆ. ಭಾಳ ಅಭಿವೃದ್ಧಿಶೀಲ ಕ್ರಿಯಾಶೀಲ ಸಂಸದರಾಗಿ, ಸಚಿವರಾಗಿ ಇಡೀ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಅವರೆಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರನ್ನೂ ಕರ್ಕೊಂಡು ಒಂದು ಟೀಮ್ ಆಗಿ, ನಾನು ಅನ್ನೋಕ್ಕಿಂತ ನಾವು ಅನ್ನತಕ್ಕಂಥ ನಿಟ್ಟಿನಲ್ಲಿ ಪ್ರಹ್ಲಾದ್ ಜೋಶಿಯವರು ಎಲ್ಲರನ್ನು ಸೇರಿಸ್ಕೊಂಡು ಕರ್ಕೊಂಡು ಒಂದು ಸಮಾಜ ಎರಡು ಸಮಾಜ ಎಲ್ಲ ಸಮಾಜದವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದು ಹೊರಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆ ರೀತಿ ತಪ್ಪು ಗ್ರಹಿಕೆಗಳು ಏನೇ ಆದರೂ ಗುರುಗಳಿಗಾಗಿದ್ದರೆ ಡೆಫಿನೆಟ್ಲಿ ನಾವು ಹೋಗಿ ಅವ್ರ ಜೊತೆ ಮಾತಾಡಿ ಅವನ್ನ ಬರೆ ಬಗೆಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಅವ್ರ ಬಗೆಯವರೇ ಲಕ್ಷಣನೇ ಕಾಣ್ತಿಲ್ಲ ಸರ್. ನಾನು ನಾನು ಒಟ್ಟು ನನ್ನ ಅಜೆಂಡಾ ಜೋಶಿ ಅವರನ್ನು ಸೋಲಿಸೋದೇ ಒಂದೇ ಗುರಿ ನಂದು ಅಂತ ಹೇಳ್ತಿದ್ದಾರೆ.
ನೋಡಿ, ಆ ರೀತಿಯಿಂದ ಏನಾಗಿದೆ ಸಮಸ್ಯೆ ಅನ್ನೋದು ನಮಗೆ ಯಾರಿಗೂ ಅದ್ರ ಮಾಹಿತಿ ಸಂಪೂರ್ಣ ಇಲ್ಲ. ಈಗ ಗುರುಗಳಿಗೆ ಆ ರೀತಿಯಾದ ಏನೋ ತಪ್ಪ ಗ್ರಹಿಕೆ ಆಗಿತ್ತಂದರೆ ಅವ್ರು ಹೇಳಿದ್ರೆ ಅಂದ್ರೆ ನಾವು ಡೆಫಿನೆಟ್ಲಿ ಹೋಗಿ ನಾವು ಮಾಡ್ತೇವೆ. ಯಾಕಂದರೆ ಇಲ್ಲಿ ಲಿಂಗಾಯತರು ಅಂತಕ್ಕಂಥದ್ದನ್ನು ನೋಡಿ, ನಾವು ಈಗ ಎಂಟರಲ್ಲಿ ಏಳು ಒಂದು ವಿಧಾನಸಭಾ ಹೊರತುಪಡಿಸಿದ್ರೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ಅದೇವೆ ನಾವು. ಇಲ್ಲೆಲ್ಲನೂ ನಾಲ್ಕು ಜನ ಇದ್ದಂಥ ಶಾಸಕರು ಲಿಂಗಾಯತರ ಶಾಸಕರೇ ಇದ್ದೇವೆ. ಉಳಿದ ಮೂರು ಕ್ಷೇತ್ರದಲ್ಲಿ ಕೊಟ್ಟಿದ್ದು ಲಿಂಗಾಯತರಿಗೆ ಕೊಟ್ಟಿದ್ವಿ. ಹೀಗಾಗಿ ಆ ರೀತಿಯಾದಂಥ ತಾರತಮ್ಯ ಇರಂಗಿಲ್ಲ. ಇವತ್ತು ಚುನಾವಣೆ ನಿಲ್ತಕ್ಕಂಥ ವ್ಯಕ್ತಿ ಎಲ್ಲ ಸಮಾಜ ಬೇಕಾಗತ್ತೆ ನಮಗೆ. ಒಂದು ಎರಡು ಮೂರು ಸಮಾಜ ಅನ್ನೋಂಥದ್ದಿಲ್ಲ, ಎಲ್ಲ ಸಮಾಜಗಳ ಮತವನ್ನು ತೆಗೆದುಕೊಂಡಾಗ ಮಾತ್ರ ನಾವು ಚುನಾಯಿತರಾಗಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಸರ್, ಈಗ ಅವರು ಎತ್ತಿರೋ ಪ್ರಮುಖ ವಿಷಯ ಏನಂದ್ರೆ ಅಲ್ ಅಲ್ಪ ಜನಸಂಖ್ಯೆ ಇರುವಂತವ್ರ ಕೈಯಲ್ಲಿ ಅಧಿಕಾರ ಕೊಟ್ಟಿದಾರ, ಅವ್ರ ಕೈಯಲ್ಲೇ ಪಕ್ಷ ಕೊಟ್ಟಿದ್ದಾರೆ ಅನ್ನುವಂತ ಆರೋಪ.
ನೋಡಿ, ಮೊದಲೇ ಈ ಕ್ಷೇತ್ರವನ್ನು ಸನ್ಮಾನ್ಯ ವಿಜಯ್ ಸಂಕೇಶ್ ಅವರು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ರು. ಅವರು
ಅಲ್ಲ, ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗಲ್ಲ ಸರ್ ನಾವು ಮಾತಾಡಿದ್ದು, ರಾಜ್ಯದಲ್ಲಿ ಪಕ್ಷವನ್ನ ಅಲ್ಪಸಂಖ್ಯೆಯ ಜನಸಂಖ್ಯೆ ಇರುವಂತವ್ರ ಕೈಯಲ್ಲಿ ಕೊಟ್ಟಿದ್ದೀರಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ ಅಲ್ಲ ನೋಡಿ, ಇವತ್ತು ಅಲ್ಲಲ್ಲ ಇವತ್ತು ರಾಜ್ಯದಲ್ಲಿ ಎಷ್ಟು ಸೀಟ್ನಾಗ ನಾವು ಇಪ್ಪತ್ತೆಂಟರಾಗ ಎಷ್ಟು ಸೀಟ್ನಾಗ ವೀರಶೈವ ಲಿಂಗಾಯತ ಸಮುದಾಯ ಕೊಟ್ಟಿವಿ, ಒಕ್ಕಲಿಗ ಸಮುದಾಯ ಕೊಟ್ಟಿವಿ, ಎಸ್ ಸಿ ಎಸ್ ಟಿ ಕೊಡುವಂಥದ್ದು ಮಾಡಿದೆ. ಬೇರೆ ಬೇರೆ ಕಾ ಕಾಸ್ಟಿಗೆ ಎಲ್ಲ ಕಾಸ್ಟ್ಗಳನ್ನು ಕಾಂಬಿನೇಷನ್ ಈಕ್ವೇಷನ್ ಮಾಡಿಕೊಂಡು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ಮತ್ತು ರಾಷ್ಟ್ರೀಯ ಘಟಕ ಅವ್ರದವ್ರು ಕೂಡಿ ಕೊಟ್ಟಿದ್ದಾರೆ. ಈಗಾಗಲೇ ಅಭ್ಯರ್ಥಿಗಳು ಎಲ್ಲ ಘೋಷಣೆಯನ್ನು ಕೂಡ ಆಗಿ ಹೋಗಿದೆ. ಚುನಾವಣೆಯ ಕೆಲಸ ಕಾರ್ಯಗಳು ಭಾಳ ಭರದಿಂದ ನಾವು ಮುನ್ನುಗ್ಗುವಂಥ ಕೆಲಸ ಆಗಿದೆ. ಹೀಗಾಗಿ ಇದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ. ಎಲ್ಲರೂ ಸೇರಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ.
ಅಕಸ್ಮಾತ್ ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡಿದ್ರೆ ಸಮಸ್ಯೆ ಏನಾದರೂ ಆಗತ್ತಾ ಜೋಶಿ ಅವರಿಗೆ?
ನೋಡಿ, ಈಗ ರೇ ಉತ್ತರಕ್ಕೆ ಉತ್ತರ ಕೊಡುವಂಥ ಸಮಯ ಇಲ್ಲ. ಮುಂದಿನ ಮುಂದೆ ಯಾವ ರೀತಿ ಆಗುತ್ತೆ ನೋಡೋಣ.
ಅಲ್ಲಿ ನಿಮ್ಮ ಗುರುಗಳು ಹಿಂಗೆ ರೇ ರೇ ಅನ್ಕೊಂತಾನೆ ಬೇರೆ ಊರಿಗೆ ಹೋಗ್ಬಿಟ್ರು.
ರೇ ರೇ ಅನ್ಕೊಂತ ಅವ್ರನ್ನೂ ಕಳಿಸ್ಬಿಟ್ರಿ.
ಅವ್ರು ಊರು ಬೇರೆ ಊರಿಗೆ ಹೋಗ್ಬಿಟ್ರು.
ಧನ್ಯವಾದಗಳು ಎಲ್ಲರಿಗೂ.